ರೀತಿ ಸೌಜನ್ಯ ಎಷ್ಟು ನೋವು ತಿನ್ಕೊಂಡು ಹೋದ್ಲು, ಅದರ ಹಿಂದೆ ಎಷ್ಟು ನೋವನ್ನು ಮನೆಯಲ್ಲಿ ಬಿಟ್ಬಿಟ್ಟು ಹೋದ್ಲು, ಇವರು ಇವತ್ತಿಗೂ ನೆನೆಸ್ಕೊಂಡು ಕಣ್ಣೀರು ಹಾಕುವಂಥದ್ದು. ಹಾಗೆ ಮತ್ತು ನಮ್ಮ ನಾರಾಯಣ ಸಾಪಲ್ಲಿ ಅವರ ಮಗ ಗಣೇಶು, ಅವ್ರಿಗೆ ಒಂದು ಐಡೆಂಟಿಟಿನೇ ಇಲ್ದಂಗೆ ಅವ್ರ ಊರಲ್ಲಿ ಅವರು ಬರದಂಗೆ ಹೆದರ್ಕೊಂಡು ಇದ್ದಾರೆ ಅಂತಂದರೆ ಅವ್ರ ಮನೆಗೆ ಅವ್ರು ಸೇರ ಅವ್ರ ಮನೆಯೇ ಇಲ್ಲವಲ್ಲ. ಇದು ಎಲ್ಲ ರೀತಿಯಲ್ಲೂ ಒಂದೇ ರೀತಿಯಾದ ಪ್ರಸಂಗ ಇದು. ನೋವು ನೋವೇ ಅಲ್ಲ ಯಾರಿಗಾದರೂ ಆದ್ರೂ.
ಹೌದು ಸರ್, ಖಂಡಿತ.
ಹಾಗಾಗಿ ಈಗ ನಾವು ಒಬ್ರಿಗೊಬ್ರು ಒಬ್ರಿಗೊಬ್ರು ಬೆನ್ಕಟ್ಟಿ ನಿಲ್ಲಬೇಕು. ಏನು ಸಂಜಯ್, ಅವ್ರಿಗೆ ನಿಮ್ ನಾವು ಇವತ್ತು ಪ್ರಕರಣ ದಾಖಲಿಸಿರೋದು ನಿಮ್ಮ ಮೂಲಕ ಮತ್ತು ಗಣೇಶ್ ಮೂಲಕ ನಿಮಗೆ ಬದುಕುವ ಹಕ್ಕು ಬರಬೇಕು, ನಿಮಗೆ ನೋವು ನಿಮ್ಮ ಸಾಂತ್ವನ ಸಿಗಬೇಕು, ನಿಮಗೆ ಅನುಶಾಸನಬದ್ಧ ನ್ಯಾಯ ಸಿಗಬೇಕು, ಅದ್ರ ಮೂಲಕ ಸೌಜನ್ಯಳಿಗೆ ನ್ಯಾಯ ಸಿಗಬೇಕು.
ಹ್ಮ್
ಯಾವ್ಯಾವ ದಾರಿ ಇದೆ ಸೌಜನ್ಯಳಿಗೆ ನ್ಯಾಯ ಕೊಡಿಸ್ಲಿಕ್ಕೆ, ಆ ದಾರಿ ಎಲ್ಲ ಹುಡುಕ್ತಾ ಇದ್ದೀವಿ ನಾವು, ಹುಡುಕಾಡ್ಬಿಡ್ತೀವಿ. ನಮ್ಮ ವಕೀಲರಿದ್ದಾರೆ, ಅವರು ನಾವೆಲ್ಲ ಕ್ಲಾಸ್ಮೇಟ್ಸ್, ನಾವು ಒಂದೇ ಬೆಂಚಲ್ಲಿ ಕುಳಿತುಕೊಂಡು ಪಾಠ ಕೇಳಿದವರು, ಕಾನೂನು ಪಾಠ ಕೇಳಿದವರು. ಅವರು ನಾನಿದ್ದೀನಿ, ನನ್ನ ಕೈಲಿ ಏನೇನು ಮಾಡೋಕ್ಕಾಗುತ್ತೆ ಅದನ್ನೆಲ್ಲ ಮಾಡ್ತೀನಿ, ನನಗೆ ಐದು ಪೈಸಾ ಬೇಡಪ್ಪ, ನಾನು ಸೌಜನ್ಯಗಳಿಗೋಸ್ಕರ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಎಲ್ಲರೂ ಹೇಳ್ತಾ ಇದ್ದಾರೆ ನಿಮ್ಮ ಮಾತು ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ.
ಅಂಥವರೆಲ್ಲ
ಸೌಜನ್ಯಗೋಸ್ಕರ ನಾನು ನಾವು ಹಣ ಯಾವತ್ತೂ ತಗೊಳ್ಳಲ್ಲ, ಅವಳಿಗೆ ನ್ಯಾಯ ಸಿಗಲಿ ಅಂತ ಎಲ್ಲ ವಕೀಲರು ಕೂಡ.
ಅವರು ಇವತ್ತು ಎಲ್ಲ ಕೆಲಸ ಬಿಟ್ಟು ಇವತ್ತು ಬಂದಿರೋದೇ ಸೌಜನ್ಯಗಳ ಪ್ರಕರಣನೇ. ನಿಮ್ಮ ಮೂಲಕ, ನಿಮ್ಮ ಪ್ರಕರಣವನ್ನು ದಾಖಲಿಸೋದ್ರ ಮೂಲಕ, ನಿಮ್ಮ ಒಂದು ಪ್ರಕರಣವನ್ನು ದಾಖಲಿಸೋದ್ರ ಮೂಲಕ ಸೌಜನ್ಯರಿಗೆ ನ್ಯಾಯ ದೊರೆಯುವ ಒಂದು ದಾರಿ ದೊಡ್ಡದು ಮಾಡ್ತಾ ಮಾಡ್ತಾ ಹೋಗ್ತಾ ಇದ್ದೀವಿ.
ಖಂಡಿತ ಸರ್.
ನಾವು ಒಟ್ಟಿಗೆ ಕೆಲಸ ಮಾಡೋಣ.
ಆಯ್ತು
ಅಳುವ ಇದು ಇನ್ನೂ ಬರಬಾರ್ದು, ಧೈರ್ಯದಿಂದ ಕೆಲಸ ಮಾಡೋಣ.
ಆಯ್ತು ಸರ್,
ನೀವು ಅಷ್ಟೇ ಎದುರ್ಕೊಳ್ಳೋ. ನಾನು ಇವತ್ತು ಬೈಕಲ್ಲಿ ನಾನು ಬಂದಿದ್ದೆ ಯಾಕೆ, ನಿನಗೆ ಒಂದು ಪಾಠ ಅಂತ, ಆಯ್ತಾ?
ಹೌದು.
ಸಾವಿಗೆ ಹೆದರಬಾರ್ದು,
ಖಂಡಿತ ಸರ್, ಅದು ಖಂಡಿತ.
ಅಲ್ಲ, ಅದಕ್ಕೆ ಸಾವಿಗೆ ಹೆದರುದಲ್ಲ ಸರ್, ಹಾಗೆ ಅಲ್ಲ. ಈಗ ನಾ ಎಂತ ಗೊತ್ತುಂಟ, ಈಗ ಹುಲಿಗೆ ನೋವಾದ್ರೆ ಹೇಗಾಗ್ತದೆ, ಅದು ಬಿಡ್ತದ?
ಭಯ ಬೇಡ. ಯಾವ ಹುಲಿ?
ಸಾಯುದಾದ್ರೆ ಒಮ್ಮೆ ಸಾಯ್ಬೇಕು ಹಾಗೆ, ಅದು ಅರ್ಧದಲ್ಲಿ ಬಿಟ್ಟಿದ್ರೆ
ಹುಲಿ ಯಾವುದು? ಹುಲಿ ಯಾವುದು?
ಹುಲಿ ಇಲ್ಲ
ಅಲ್ಲ ಹೇಳುದು.
ನಾವು ಹುಲಿ,
ಇವಾಗ, ಹುಲಿಗಳು ನೀವು ಹುಲಿ.
ನಾವು ಅಲ್ಲ ಹೇಳುದು, ನಾವು ಸಹ ಹಾಗೆ, ಅದಕ್ಕೆ ಎದುರುವವರಲ್ಲ ನಿಜಾಗಿ ಅವರಿಗೆ.
ಹುಲಿಗಳು ನಾವು ಹುಲಿಗಳ ಥರನೇ ಬದುಕ್ ಬದುಕಬೇಕು.
ಹೌದು
ಹೌದು, ಖಂಡಿತ ಸರ್.
ಗೊತ್ತಾಗ್ತಾ ಇದೆಯಾ?
ಹ್ಮ್
ಹೆದರ್ಕೊಳ್ಬಾರ್ದು. ನ್ಯಾಯಯುತ ದಾರಿಯಲ್ಲಿರುವವನು ಯಾರಿಗೂ ಹೆದರಬೇಕಾದ ಅವಶ್ಯಕತೆ ಇಲ್ಲ. ಅರ್ಥ ಆಗ್ತಾ ಇದೆಯಾ?
ಈಗ ಹೆದರ್ಬೇಕಾದವರು ಅವರು.
ಅದ್ರ ಬೇಕಾದ್ರೆ ಹೌದು, ಅವು ಅವರ ಅವರ ಮನೆಗೆ ಹೋಗುವಷ್ಟು ಧೈರ್ಯ ನನಗಿದೆ ನ್ಯಾಯಕ್ಕೆ.
ಹೌದು ಹೌದು ಹೌದು, ನಾವಲ್ಲ, ಖಂಡಿತ.
ಗೊತ್ತಾಗ್ತಾ ಇದೆಯಾ?
ಅದು ನಾನು ಕೂಡ ರೆಡಿಯಾಗಿದ್ದೇನೆ.
ಅದು ನಿನಗೋಸ್ಕರ ಮತ್ತು ಅವ್ರಿಗೆ, ನನಗೋಸ್ಕರ, ನಿನಗೋಸ್ಕರ.
ಹೇಳಕ್ಕೆ ಹೋಗ್ಬಾರ್ದು. ತಾಕತ್ತು ನಿಮಗಿದೆ, ನೀನು ಹೆದರ್ಕೋಬೇಡ. ಇವತ್ತೆಲ್ಲ ನಾಳೆ ಆ ಹೋಟೆಲ್ ಇದೆಯಲ್ಲ, ಆ ಜಾಗದಲ್ಲಿ ಬಂದು
ಹೌದು
ಖಂಡಿತ. ನಾನು ಅದು ಕೂಡ ಹೇಳ್ತಾ ಇದ್ದೇನೆ ಅವರಿಗೆ, ಹೋಟ್ಲು ಅವರಿಗೆ ಸಿಗಬೇಕು ಅಂತ.
ಕಾದಂಥ ಜಾಗ ನಿನಗೆ ಸಿಗ್ತದೆ, ನಿನಗೆ ಸಿಗಬೇಕದು.
ಹಾಂ
ಆ ದಾರಿಲಿ ನಾವು ಕೆಲಸ ಮಾಡ್ತೀವಿ. ಅದ್ರ ಮೂಲಕ ಸೌಜನ್ಯ ನಿಮ್ಮ ನಾನು ಅವತ್ತು ಹೇಳಿದ್ದೀನಿ, ನನ್ನ ಮಗಳು ಅಂತ ಅವತ್ತು ಹೇಳಿದ್ದೀನಿ, ಇನ್ನು ಸಾವಿರ ಸಲ ಹೇಳಲ್ಲ,
ಹಾಂ ಖಂಡಿತ ಖಂಡಿತ ಹೌದು,
ಇವತ್ತಲ್ಲ, ಮೂರು ಸಲ
ಒಂದು ಸಲ ಹೇಳಲ್ಲ.
ಖಂಡಿತ ಖಂಡಿತ.
ಹೇಳಿದ್ದಾರೆ.
ಹೌದು ಸರ್, ಹೌದು
ಅದು ವಿಚಾರದಲ್ಲಿ ನಮ್ಮದು ಎರಡನೇ ಮಾತಿಲ್ಲ.
ಹೌದು ಸರ್, ಖಂಡಿತ.
ಅದರಲ್ಲಿ ನಿಮಗೆ ಎಳ್ಳಷ್ಟು ಎಲ್ಲೋ ಒಂದು ಕಡೆ ನಾನು ಫೋನ್ ಮಾಡಿಲ್ಲ, ನಾನು ನಿಮ್ಗೆ ಯಾವತ್ತಾದ್ರು ಮಾಡಿದ್ದೀನ ಫೋನ್?
ಹ್ಞೂ ಇಲ್ಲ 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 ಸರ್, ಇಲ್ಲ.
ಒಂದು ಸಲ ಫೋನ್ ಮಾಡಿಲ್ಲ. ಅನಾವಶ್ಯಕ ಫೋನ್ ಮಾಡಲ್ಲ ನಾನು.
ಆಯ್ತು,
ನಾನು ಇಲ್ಲಿ ಬಂದೂ ಇಲ್ಲ ಇಲ್ಲಿ.
ನಾವು ಫಸ್ಟ್ ಟೈಮು ಅದೇ ನನ್ನ ತಮ್ಮ ಹೇಳ್ತಾ ಇದ್ದಾರೆ, ವಿಠಲ ಫಸ್ಟ್ ಟೈಮ್ ಬಂದಿದ್ದಾರೆ ಅಂತ.
ಇದು ಹಾಂ ಯಾಕೆ ಬಂದೆ ಅಂದರೆ ಧರ್ಮಸ್ಥಳಕ್ಕೆ ಬಂದಿರೋದ್ರಿಂದ ಸೌಜನ್ಯಕ್ಕಾಗಿ, ಮತ್ತು ಬಂದಿಲ್ಲ ನೋಡಿ ಬಂದುಬಿಟ್ಟು ಹೋಗಿದ್ರಲ್ಲ ಅಂತ ಒಂದು ಕಂಪ್ಲೇಂಟ್ ಇರುತ್ತಲ್ಲ, ಹಾಗಾಗಿ ಬಂದೇ ಬಿಟ್ಟರೆ ಅನಾವಶ್ಯಕವಾಗಿ ನಿಮ್ಮನ್ನು ಬಂದು ಮಾತಾಡ್ಸೋ ಕೆಲಸನೂ ಮಾಡಲ್ಲ.
ಅದು ಖಂಡಿತ. ಹ್ಞೂ ಹೌದು,
ನನ್ನ ಮಗಳು ಇನ್ಮೇಲೆ ಬಿಟ್ಬಿಡಿ, ಆ ಕೆಲಸ ನಾನು ಮಾಡ್ತೀನಿ.
ಆಯ್ತು ಸರ್, ಆಯ್ತು ಆಯ್ತು ಆಯ್ತು,
ಅದರ ಹಿಂದ್ಗಡೆ ಏನು ಕೆಲಸಗಳಾಗಬೇಕು ಅವ್ರು ಮಾಡ್ತಾರೆ.
ಹಾಂ ಅಷ್ಟೇ ಅಷ್ಟಿದ್ರು ಯಾವ ಇಡೀ ಕೋಟಿ ಜನ ನಿಂತ್ಕೊಳ್ಳಿ,
ಅದರ ಹಿಂದ್ಗಡೆ ಯಾವ ಕೆಲಸಗಳು ಮಾಡಬೇಕು ನೀವು ಮಾಡ್ತಾ ಇದ್ದೀರಿ.
ಹಾಂ ಆಯ್ತು, ಹ್ಞೂ ಆಯ್ತು ಆಯ್ತು ಆಯ್ತು.
ಗೊತ್ತಾಗ್ತಾ ಇದೆಯಲ್ಲ? Don't worry, ಹಾಂ, ಯಾವಾಗಲೂ ಇರ್ತೀನಿ ನಾನು.
ಹ್ಞೂ.
ನೋಡಿ, ಇಂಗ್ಲೀಷ್ನಲ್ಲಿ ಒಂದು ಪ್ರಾವರ್ಬ್ ಇದೆ, if money is lost nothing is lost, if health is lost something is lost, if character is lost everything is lost ಅಂತ. ಇವತ್ತಿನ ದಿನ ಸಂತೋಷ್ ಕುಮಾರ್ ಅಣ್ಣವ್ರಿಗೆ ಏನಾಗಿದೆ ಅದೇ ಆಗಿರೋದು. ಅವ್ರದ್ದೇ ಅಲ್ಲದ ತಪ್ಪಿಗೆ ಸೌಜನ್ಯ ಕೇಸಲ್ಲಿ ಅವ್ರನ್ನ ಇಂಪ್ಲಾಂಟ್ ಮಾಡಿ ಅವ್ರನ್ನ ನಿರಪರಾಧಿ ಅಂತ ಘೋಷಿಸಿದ್ರು ಕೂಡ ಅವ್ರಿಗೆ ಸಮಾಜದಲ್ಲಿ ಅವ್ರಿಗಿದಿಲ್ಲ. ಯಾರು ಕಳ್ಳನಿಗೆ ಕಳ್ಳನ್ನ ಕುಟುಂಬದವ್ರಿಗೆ ಇವತ್ತಿನ ದಿನ ಗೌರವಿಸ್ತಾರೆ? ಗೌರವಿಸೋದಿಲ್ಲ, ಕೆಲಸ ಸಿಗೋದಿಲ್ಲ, ಊಟ ಸಿಗೋದಿಲ್ಲ. ಆ ಪರಿಸ್ಥಿತಿ ಇಲ್ಲ ಅವರು. ಅವ್ರಿಗೆ ಮೂಲಭೂತ ಹಕ್ಕು ಬದುಕೋದನ್ನೇ ಕಿತ್ಕೊಂಡ್ಬಿಟ್ಟಿದ್ದಾರೆ. ಅದು ಕಣ್ಣಿಗೆ ಕಾಣಿಸೋದಿಲ್ಲ, ಕಾಣದಾಗೆ ಅವ್ರ ಮೇಲೆ ಪ್ರಭಾವ ಬೀರಿದೆ. ಅವ್ರು ಈಗಿರೋ ಸ್ಥಿತಿನಲ್ಲಿ ಅದಾಗಿದೆ. ಅದಕ್ಕೆ ನ್ಯಾಯ ಕೊಡಿಸೋದು ನಮ್ಮ ಧರ್ಮ. ಇನ್ನು ಸೌಜನ್ಯ ವಿಷಯದಲ್ಲೂ ಅಷ್ಟೇ, ನಿಜವಾದ ಅಪರಾಧಿ ಯಾರು ಅಂತಂದ್ಬಿಟ್ಟು ಇನ್ನೂ ಅದನ್ನ ಇದು ಮಾಡಲಿಲ್ಲ. ಅದು ಮಾಡೋವರೆಗೂ ಇವರು ಇವ್ರನ್ನೇ ಅಪರಾಧಿ ಅಂತ ಪ್ರಪಂಚ ನೋಡುತ್ತೆ. ಹಾಗಾಗಿ ಎರಡನ್ನ ಸಾಮಾಜಿಕವಾಗಿ ನ್ಯಾಯ ಕೊಡಿಸ್ಬೇಕಾಗಿರೋದು ನಮ್ಮ ಕರ್ತವ್ಯ. ಮತ್ತೆ ಸಮಾಜಕ್ಕೆ ನಾವು ಏನು ಮೆಸೇಜ್ ಕೊಡ್ತೀವಿ? ನಾವು ಹನ್ನೆರಡು ವರ್ಷ ಆಯಿತು, ಹತ್ತು ವರ್ಷ ಆಯಿತು, ಈಗಲೂ ಕೂಡ ಇಷ್ಟೆಲ್ಲ ಟೆಕ್ನಾಲಜಿ ಡೆವಲಪ್ ಆಗಿರೋದು ಕೂಡ ನಾವು ಅಪರಾಧಿನ ಕಂಡಿರಲಿಲ್ಲ ಅಂತಂದರೆ ನಮ್ಮ ಮೇಲೆ ಹೊಣೆ ಬರುತ್ತೆ. ಹಾಗಾಗಿ ಇದಕ್ಕೆ ನ್ಯಾಯ ಕೊಡಿಸ್ಬೇಕಾಗಿರೋದು ನಮ್ಮ ಧರ್ಮ. ಅದಕ್ಕೆ ನಿರಂತರವಾಗಿ ಹೋರಾಟ ಮಾಡ್ತಾನೇ ಇರ್ತೀವಿ. ಅದಕ್ಕೆ ಭಯ ಬೇಡ, ಧೈರ್ಯವಾಗಿ ನಮ್ಮೊಡನೆ ನಿಲ್ಲಿ. ನಿಮಗೆ ತೊಂದರೆ ಆಗದೆ ಇರೋ ಹಾಗೆ ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿ. ಮತ್ತು ಸ್ಟ್ಯಾನಿಯವರು ಈ ನಿಟ್ಟಿನಲ್ಲಿ ಮೂವತ್ತು ನಲವತ್ತು ವರ್ಷದಿಂದ ತೊಡಗಿಸ್ಕೊಂಡಿದ್ದಾರೆ. ನನ್ನ ಸಹಪಾಠಿ ಕೂಡ ಕೈ ಜೋಡಿಸ್ತಾರೆ. ನಾನು ಕೈ ಬಿಟ್ಟರೆ ಅವ್ರ ಕೈ ಬಿಡೋದಿಲ್ಲ, ಅಷ್ಟು ಮಾತ್ರ ಹೇಳಬಲ್ಲೆ.
ಮತ್ತು ಇವ್ರ ಬಗ್ಗೆ ಹೇಳೋದಾದರೆ, ಇವ್ರಿಗೆ ಸೌಜನ್ಯ ಅವರ ಕೇಸಲ್ಲಿ ಏನಾಗಿದೆ ಅದರ ಎರಡು ಮೂರು ಎರಡು ವಾರದ ಹಿಂದೆನೇ ಇವ್ರಿಗೆ ಅದೇ ಪ್ರಕರಣ ಆಗಿದೆ. ಮತ್ತು ಅದರಲ್ಲಿ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ ಇವರ ಅತ್ತೆ ಮತ್ತು ಇವ್ರ ತಂದೆ. ಆ ಜಾಗ ಇವತ್ತಿನ ದಿನ ಬೇರೆ ಒಂದು ಕಟ್ಟಡವಾಗಿ ಮಾರ್ಪಾಡಾಗಿದೆ. ಇದನ್ನು ಯಾರು ಪ್ರಶ್ನೆ ಮಾಡೋರೇ ಇಲ್ಲ. ಇನ್ನು ಇವತ್ತಿನ ದಿನ ಇವರು ಹೊರಗಡೆ ಬರಬೇಕಂತಂದ್ರೆ ಬೈಕ್ನಲ್ಲಿ ಬರೋದಕ್ಕೆ ಎದುರ್ಕೋತಾ ಇದ್ದಾರೆ ಅಂತಂದ್ರೆ ಯಾವ ಮಟ್ಟಿಗೆ ಇವ್ರ ಮೇಲೆ ಪ್ರಭಾವ, ಇಲ್ಲಿ ಜನಗಳು, ಇಲ್ಲಿನ ಕಾಣದ ಕೈಗಳು ಇವ್ರ ಮೇಲೆ ಪ್ರಭಾವ ಬೀರೇನಾಗ್ತದೆ. ಆ ಭಯ ಹೋಗ್ಲಾಡ್ಸೋದು ಆ ಭಯ ಹೋಗ್ಲಾಡ್ಸೋದು ಕಾನೂನು ಅನ್ನೋದು ಪ್ರತಿಯೊಬ್ಬರಿಗೂ ಇದೆ, ಹಕ್ಕು ಅನ್ನೋದು ಪ್ರತಿಯೊಬ್ಬರಿಗೂ ಇದೆ, ಸಮಾನವಾಗಿ ಸಿಗಬೇಕು.
ಫಸ್ಟ್ ಟೈಮ್ ಇವ್ರನ್ನ ಹುಡ್ಕೊಂಡು ಬಂದಿದ್ದೆ ನಾನು ಇವ್ರ ಮನೆಗೆ.
ಅದು ಕೊಡಿಸೋದು ನಮ್ಮ ಜವಾಬ್ದಾರಿ.
Thank you, thank you madam, thank you. ನೆನಪಿದೆಯಾ ನಾವು ಮೊದಲು ಭೇಟಿ ಮಾಡಿದ್ದು
ಹೌದು ಸರ್, ಹೌದು ಹೌದು, ನೆನಪುಂಟು. ಹೌದು ಹೌದು, ಸೋಮನಾಥ್ ನಾಯ್ಕ.
ಆವಾಗ ಇದು ಸೋಮನಾಥ್ ನಾಯ್ಕ ಅಂತ ಮಾಡಿದ್ದು ಫಸ್ಟ್ ಟೈಮ್. ಅದು ಮಾತ್ರ ಸ್ಟ್ರಾಂಗ್ ನಿಲ್ತದೆ ನಿಮ್ಮದು. ಇದು ನಿಮ್ಮ ತಾಯಿ ಕೊಟ್ಟಿದ್ದ ಕಂಪ್ಲೇಂಟ್ನ ನೆಗ್ಲೆಕ್ಟ್ ಮಾಡಿದ್ರಲ್ಲ, ಅದು
ಹೌದು, ಹಾಂ, ಅದು
ಎಫ್ I R ಆಗಬೇಕಿತ್ತು ಅಲ್ವಾ?
ಹೌದು, ಅದರಲ್ಲಿ ಅವ್ರು ಕೊಟ್ಟಿ ಹೌದು,
ಅಲ್ಲ, ಅವರು ಯಾವುದ್ರಲ್ಲಿ ಎಫ್ I R ಮಾಡಿದ್ರೆ, ಯಾವ ಕೇಸಲ್ಲಿ ಎಫ್ I R ಮಾಡಿಲ್ಲಲ್ಲ.
ಅದರಲ್ಲಿ ಅವ್ರು ಕೊಟ್ಟಿರೋದು ಸಿ ರಿಪೋರ್ಟು.
ಮಾಡಿಲ್ಲ.
ಸಿ ರಿಪೋರ್ಟ್ ಅಂದರೆ ಅಪರಾಧಿನ ಯಾರು ಅಂತಾನೆ ಕಂಡುಹಿಡಿಯೋಕ್ಕಾಗಿಲ್ಲ, ಮತ್ತೆ ಅವ್ರು ತಪ್ಪಿಸ್ಕೊಂಡಿದ್ದಾರೆ ಅಂತ.
ಕಂಡುಹಿಡಿಯೋಕ್ಕಾಗಲಿಲ್ಲ.
ಆದರೆ ಮೂಲತಃ ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದರಲ್ಲಿ ಇವರ ಅತ್ತೆಯವರು ಸ್ಪಷ್ಟವಾಗಿ ನಿಖರವಾಗಿ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಕಾಪಿನೂ ಇಲ್ಲ, ಇದು ಇಲ್ಲ. ಈ ದಿನ ನಾವು ಅದನ್ನು ಕೊಟ್ಟಿದ್ದೀವಿ. ನಮ್ಮ ಆಶಯ ಏನು ಅಂತಂದರೆ ಪೊಲೀಸ್ನವರೇ ಅದನ್ನು ಮುಂದುವರಿಸಿ ಅದನ್ನು ನಿರೂಪ ನಿಜವಾದ ನಿರಪರಾಧಿ ನಾವು ಹೊರಗಡೆ ತೊಗೊಂಡು ಬಂದು ಅಪರಾಧಿಗಳಿಗೆ ಶಿಕ್ಷೆ ಆಗುತ್ತದೆ ಅನ್ನೋದನ್ನ ಅನ್ಕೋತೀವಿ. ಹಾಗಾಗಿಲ್ಲ ಅಂದರೆ ಕಾನೂನು ರೀತಿ ಹೋರಾಟ ಮಾಡಲೇಬೇಕಾಗುತ್ತೆ, ಬೇರೆ ಆಲ್ಟರ್ನೇಟಿವೇ ಇಲ್ಲ ಅದು.
ಅದಕ್ಕೆ ನಾನು ಇನ್ನೊಂದು ಮಗುಗೆ ನೋವು ಕೊಡಬಾರ್ದು, ನನ್ನ ಮಗಿಗೆ ಆಗಿದ್ದ ನೋವು ಇನ್ನೊಂದು ತಾಯಿ ಪಡಿಬಾರ್ದು ಅನ್ನೋ ಒಂದು ಹೋರಾಟ ಸರ್. ನನ್ನ ನನಗೆ ಜೀವದಲ್ಲಿ ಏನು ನಮಗೆ ಭಯ ಇಲ್ಲ, ಜೀವ ಕೊಟ್ಟೆ ನಾವು ಹೋರಾಟ ಮಾಡ್ತಾ ಇದ್ದೇವೆ. ನಮ್ದು ಜೀವ ಹೋದ್ರೂ ಚಿಂತೆ ಇಲ್ಲ, ನನ್ನ ಮಗುಗೆ ನ್ಯಾಯ ಸಿಗ್ಬೇಕಷ್ಟೇ ನಮ್ದು ಹೋರಾಟ.
ಖಂಡಿತ ಸಿಗುತ್ತೆ, ಎಲ್ಲರೂ ಜೊತೆಲಿ ಇದ್ದೇ ಇರ್ತಾರೆ, ಇರ್ತೀವಿ ನಾವಂತೂ ಕೊನೆ.
ಆಯ್ತು ಸರ್, ಖಂಡಿತ.